Hello friends, welcome back to Bullet Fairu channel. ನಾನು ನಿಮ್ಗೆ ಇವತ್ತು anjanapura eleventh ಬ್ಲಾಕಲ್ಲಿರುವಂತಹ ಮನೆನ ತೋರ್ಸೋಕೆ ಬಂದಿದ್ದೀನಿ. ನಾನು ಮಾಡಿರೋ ಇಷ್ಟು ವೀಡಿಯೋಗಳಲ್ಲಿ ಇದು ಒನ್ ಆಫ್ the best ಮನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಷ್ಟೇ ಕ್ವಾಲಿಟಿಯಾಗಿ ಮತ್ತು ಫಿನಿಶಿಂಗು ಚೆನ್ನಾಗಿ ಕೊಟ್ಟಿದ್ದಾರೆ. ಇದು west gate, north main door, twenty feet ಹಟ್ಟಿ B D ಆಗಿರುತ್ತೆ. ಮನೆ ಆಪೋಸಿಟೇ tar road, thirty feet drive wide ರಸ್ತೆ ಸಿಗುತ್ತೆ. ಅದು ಅಪಾರ್ಟ್ಮೆಂಟ್ ಏನು ನೋಡ್ತಿದ್ದೀರಲ್ಲ ನೀವು, ಅದು arya hamsa appointment ಆಗುತ್ತೆ. ಅದು J P Nagar nine phase. Tar road like ಈ ಥರ ಇರುತ್ತೆ. ಫ್ರಂಟ್ ಎಲಿವೇಷನ್ ಬಗ್ಗೆ ಹೇಳಬೇಕಂತಂದರೆ ಮನೆ ಹೆಸರು ಬರೋದಕ್ಕೋಸ್ಕರ ವಾಲ್ ಕ್ಲೈಂಡಿಂಗ್ ಗ್ರಾನೈಟ್ ಕೊಟ್ಟಿದ್ದಾರೆ. ಅಲ್ಲಿ ಎಮ್ ಎಸ್ ಲೇಸರ್ ಕಟ್ಟಿಂಗ್ ಏನಿದೆ, ಆಮೇಲೆ ಎಮ್ ಎಸ್ ಗೇಟ್ ಕೊಟ್ಟಿದ್ದಾರೆ, ತ್ರೀ ಫೋಲ್ಡಬಲ್ ಇರುತ್ತೆ. ನ್ಯಾಚುರಲ್ ಸ್ಟೋನ್ ವಾಲ್ ಕ್ಲ್ಯಾಂಡಿಂಗು, ಬಾಲ್ಕನಿಗಳು ಪ್ರತಿಯೊಂದು ರೂಮ್ಗೂ. ಟೋಟಲ್ ಮೂರು ಬೆಡ್ರೂಮ್ ಇದೆ. ಬನ್ನಿ ಒಳಗಡೆ ಹೋಗೋಣ. ಗೇಟ್ ಡಿಸೈನ್ ನೋಡಿ, ಸಿ ಎನ್ ಸಿ ಕಟ್ಟಿಂಗು ಸಖತ್ತಾಗಿ ಮಾಡಿದ್ದಾರೆ. ಒಳಗಡೆ ಎಂಟ್ರಿ ಆಗ್ತಾಯಿದ್ದಂಗೆ Parking ಲೇಔಟು. ನಮಗೇನಿಲ್ಲ ಅಂದ್ರೂ ಈ ಎರಡು ಕಾರ್ಗಳು ಈಸಿಯಾಗಿ ನಿಲ್ಸ್ಕೋಬೋದು. ಎಕ್ಸ್ ಯು ವಿ ಫ್ಲೋರಿಂಗ್ ಬಂದು one by one ceramic tiles ಬಂದಿದೆ. ಆಮೇಲೆ ಇದು ಶೂ ರ್ಯಾಕ್ ಕೊಟ್ಟಿದ್ದಾರೆ ಈ ಕಡೆ ರೈಟ್ ಸೈಡಿಗೆ. ಸುತ್ತಲೂ ಅಬ್ಸರ್ವ್ ಮಾಡಿ, two by four vitrified tiles ಕೊಟ್ಟಿದ್ದಾರೆ. ವಾಲ್ ಕ್ಲೈಂಡಿಂಗು, ಗಾಡಿಗಳಿಗೆ ನಾವು ಏನಾದರೂ ತೊಳಿತಾ ಇದ್ದರೆ ಈಸಿಯಾಗಿ ಫಿನಿಶ್ ಮಾಡ್ಕೋಬೋದು, ಅಂದರೆ ವಾಶ್ ಮಾಡ್ಕೋಬೋದು. ಮೇಂಟೆನೆನ್ಸ್ ಈಸಿ ಅಂತ ಹೇಳ್ಬೋದು. ಆಮೇಲೆ ಇಲ್ಲಿ ನನಗೆ sump ಕಾಣಿಸ್ತಾ ಇದೆ. ಎಂಟು ಎಂಟೂವರೆ ಸಾವಿರ ಲೀಟರ್ ಸಂಪು ಬರುತ್ತೆ. ಇದೇನಿದೆಯಲ್ಲ ಗ್ಯಾಸ್, ಸಾರಿ, ಇದು ಕಾವೇರಿ ಪ್ರೊವಿಷನು. ಅಲ್ಲಿ ಮೀಟ್ರ್ ಎಲ್ಲ ತೊಗೋಬೇಕಾಗುತ್ತೆ. ಕಾವೇರಿ ಆಲ್ರೆಡಿ ನೀರು ಬರ್ತಾ ಇದೆ. ಇಲ್ಲಿ ಮೇಲ್ಗಡೆ ಏನಿದೆಯಲ್ಲ ಎಲೆಕ್ಟ್ರಿಕ್ ಮೀಟರ್ ಇದೆ. ಹಾಗೆ ಆಪೋಸಿಟ್ ಏನು ನೋಡ್ತಿದ್ದೀರಾ ನೀವು, ಒಂದು ಪ್ಲ್ಯಾಂಟರ್ ಬಾಕ್ಸ್ನ ಕೊಟ್ಟಿದ್ದಾರೆ. ಅಂದರೆ ಗಿಡ ಎಲ್ಲ ಹಾಕಿ ನೀಟಾಗಿ ಫಿನಿಶ್ ಮಾಡಿ ಕೊಟ್ಟಿರುವಂಥದ್ದು. ವೆಂಟಿಲೇಷನ್ಗೆ ಎಮ್ ಎಸ್ ರೇಲಿಂಗ್ಸ್ ಮಾಡಿಕೊಟ್ಟಿದ್ದಾರೆ. ಬೆಳಕು ಮತ್ತು ಗಾಳಿ ಚೆನ್ನಾಗಿ ಬರುತ್ತೆ. ಇಲ್ಲಿ ಏನು ನೋಡ್ತಿದ್ದೀರಾ ನೀವು, Borwell ಸಿಕ್ಸ್ ಫಿಫ್ಟಿ ಡೆಪ್ತ್ ಏನೋ ಹೋಗಿದೆ, ಎರಡೂವರೆ ಇಂಚ್ ಸಮಥಿಂಗ್ ನೀರು ಬರ್ತಾ ಇದೆ. ಆಮೇಲೆ ಇಲ್ಲಿ ನಿಮಗೆ ಒಂದು ಕಾಮನ್ ಟಾಯ್ಲೆಟ್ನ ಕೊಟ್ಟಿರುವಂಥದ್ದು. ಅಲ್ಲಿ ಇಲ್ಲಿ ಅಬ್ಸರ್ವ್ ಮಾಡಿ, ನಿಮಗೆ ಇ ವಿ ವೆಹಿಕಲ್ಸ್ಗಳು ಇದ್ದರೆ ಈಸಿಯಾಗಿ ರೀಚಾರ್ಜ್ ಮಾಡಿಸ್ಬೋದು, ಅಂದರೆ ಚಾರ್ಜಿಂಗ್ ಮಾಡ್ಬೋದು. ಇಲ್ಲೇನಿದೆಯಲ್ಲ ನೀವು ಗ್ಯಾಸ್ ಪ್ರೊವಿಷನ್, ಒಂದು ಗ್ಯಾಸ್ನ ಇಟ್ಕೋಬೋದು ಅಥವಾ ಎರಡು ಗ್ಯಾಸ್ ಇಟ್ಕೋಬೋದು ನನ್ನ ಪ್ರಕಾರ. ಲೈಕ್ ಈ ಕಡೆಯಿಂದ ನಿಂತ್ಕೊಂಡು ನೋಡಿದರೆ ನಿಮಗೆ ಒಂದು Parking ಲೇಔಟ್ ಈ ಥರ ಕಾಣಿಸುತ್ತೆ ಗೆಳೆಯರೆ. P O P false ceiling ಆಗಲಿ, ಎಮ್ ಎಸ್ ಗೇಟ್ ಆಗಲಿ, ಲೈಕ್ ಈ ಥರ ಸಿಗುತ್ತೆ. ಸ್ಟೋರೇಜ್ ಏನಾರ ಮಾಡ್ಕೊತೀನಿ ಅನ್ನೋ ಹಾಗಿದ್ರೆ ನೀವು ಇಲ್ಲಿ ಸ್ಟೇರ್ಕೇಸ್ ಕೆಳಗಡೆ ಮಾಡ್ಕೋಬೋದು. ಯಾರೇ ಬಂದ್ರೂ ಸ್ಲಿಪ್ಪರು ಈ ಮನೆಯಲ್ಲಿ ಇಲ್ಲೇ ಕೆಳಗಡೆ ಬಿಟ್ಟು ಮೇಲ್ಗಡೆ ಹೋಗಿ. ಇದು ನಾಲ್ಕು ಅಡಿ ವೈಡ್ ಇರುವಂತಹ ಸ್ಟೇರ್ಕೇಸ್ ಕೊಟ್ಟಿದ್ದಾರೆ. ಎಮ್ ಎಸ್ ರೇಲಿಂಗ್ಸು ಇರುವಂತಹ S S three naught four gauge railings ಕೊಟ್ಟಿದ್ದಾರೆ. ಅದಕ್ಕೆ ವುಡನ್ ಪ್ಯಾಟರ್ನ್ ಕೊಟ್ಟಿರುವಂಥದ್ದು. ಮೇಲ್ಗಡೆ ಹೋಗೋಕ್ಕಿಂತ ಮುಂಚೆ ಸ್ಲಿಪ್ಪರ್ ಬಿಡಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನಿಮಗೆ. ಅಲ್ಲಲ್ಲಿ ಫ್ಲವರ್ ಪಾಟ್ಗಳು ಕೊಟ್ಟಿರುವಂಥದ್ದು. ಎಮ್ ಎಸ್ ಲೇಸರ್ ಕಟ್ಟಿಂಗಲ್ಲಿ ಮಾಡಿರುವಂತಹ ಒಂದು ಶೀಟ್ ಕೊಡ್ತಿದ್ದಾರೆ ವೆಂಟಿಲೇಷನ್ಗೋಸ್ಕರ, ರಸ್ತೆ ಸೈಡಿಂದ ಒಳಗಡೆ ಗಾಡಿ ಬರಲಿ ಬರೋದಕ್ಕೋಸ್ಕರ. ವಾಲ್ ಕ್ಲೈಂಡಿಂಗ್ ಏನಿದೆಯಲ್ಲ, two by four vitrified tiles ಕೊಟ್ಟಿದ್ದಾರೆ, ಅದಕ್ಕೆ ಗೋಲ್ಡನ್ ಬಾರ್ಡರ್ನ ಕೊಟ್ಟಿರುವಂಥದ್ದು. ಸ್ಟೇರ್ ಕೇಸ್ ಬಗ್ಗೆ ಹೇಳಬೇಕು, ಇದು ಸೇಮ್ ನಾಲ್ಕು ಅಡಿ ವೈಡ್ ಆಗಿದೆ, ಎಸ್ ಎಸ್ ರೈಲಿಂಗ್ಸು. ನಿಮಗೆ ಒಂದು side two by four vitrified tiles ಕೊಟ್ಟಿದ್ದಾರೆ, ರೈಟ್ ಸೈಡಿಗೆ ಸೇಮ್ ಅದೇ ಥರ ಗೋಲ್ಡನ್ ಪ್ಯಾಟರ್ನ್ ಇರುವಂತಹ ಕೊಟ್ಟಿದ್ದಾರೆ. ಇದೆಲ್ಲ ನಿಮಗೆ ಲಪೋತ್ರ ಆ್ಯಂಟಿಸ್ಕಿಡ್ಡು ಗ್ರಾನೈಟ್ ಆಗಿರುತ್ತೆ. ನಾಲ್ಕು ಅಡಿ ವೈಡ್ ಇರೋದ್ರಿಂದ ನೀವು ಸೋಫಾ ಎಲ್ಲ ಈಸಿಯಾಗಿ ಮೇಲ್ಗಡೆ ಕ್ಯಾರಿ ಮಾಡ್ಬೋದು. ಮನೆಯಲ್ಲಿ ಚಿಕ್ಕ ಪುಟ್ಟ ಕೆಲಸ ನಡೀತಾ ಇದೆ, ಇನ್ನು ಫಿನಿಶಿಂಗ್ ಕಂಪ್ಲೀಟ್ ಆಗಿಲ್ಲ, ಹಾಗಾಗಿ ಹುಡುಗರೆಲ್ಲ ಅಡ್ಡ ಬರ್ತಾರೆ. ಇದು ನೋಡಿ, ಫ್ಲವರ್ ಪಾಟ್ ಎರಡು ಇಟ್ಟಿರೋದ್ರಿಂದ ಲುಕ್ ಇನ್ನೂ ಎಕ್ಸ್ಟ್ರಾ ಬರ್ತಾ ಇದೆ. ಇಲ್ಲಿ ಸ್ಪೇಸ್ ಕೊಟ್ಟಿದ್ದಾರೆ ಮನೆಯಲ್ಲಿ, ಅಂದರೆ ಒಳಗಡೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ದೇವ್ರ ಮೂರ್ತಿ ಏನಾದರೂ ಇದ್ದರೆ ಇಲ್ಲಿ ಇಟ್ಟು ಚೆನ್ನಾಗಿ ಲುಕ್ ಬರುತ್ತೆ. ಓಕೆ, ನಿಮಗೆ ಒಳಗಡೆ ತೋರ್ಸೋಕ್ಕಿಂತ ಮುಂಚೆ ಈ ಸೈಡ್ ತೋರಿಸ್ತೀನಿ. ಮೇಲಿಂದ ಕೆಳಗಡೆ ನೋಡ್ತಾ ಇದ್ದೀರಾ, ಒಂದು ನೋಟ ಈ ಥರ ಬರುತ್ತೆ. ಅದು ವಿಶೇಷವಾಗಿದೆ, ಆ ಕಡೆ ಬಂದಮೇಲೆ ತೋರಿಸ್ಕೊಡ್ತೀನಿ. ಮೇಲ್ಗಡೆ ಹೇಳಬೇಕಂದ್ರೆ P O P false ceiling ಮಾಡಿಕೊಟ್ಟಿರೋದು, wooden ಪ್ಯಾಟರ್ನಲ್ಲಿ ಮಾಡಿಕೊಟ್ಟಿದ್ದಾರೆ. ಓಕೆ, ಮೇನ್ ಡೋರ್ ಬಗ್ಗೆ ಹೇಳಬೇಕಂದ್ರೆ ಟೀ ಕುಡಲ್ಲಿ ಮಾಡಿರುವಂತಹ ಡೋರ್ ಆಗಿರುತ್ತೆ. ಇದು ನಾರ್ತ್ ಫೇಸು ಡೋರ್ ಆಗಿರುತ್ತೆ. ಓಕೆ, ಇದು ಮೇನ್ ಡೋರು ಟೀ ಕುಡಲ್ಲಿ ಮಾಡಿರುವಂಥದ್ದು, ಸಾಕಾದಾಗಿ ಡಿಸೈನ್ ಕೊಟ್ಟಿದ್ದಾರೆ. ಡೋರ್ ಬಗ್ಗೆ ಆಯಿತು. ಈಗ ಇಲ್ಲಿ ಎರಡು ಪಾರ್ಟೇಷನ್ನ ಕೊಟ್ಟಿರುವಂಥದ್ದು. ಒಂದು ಸೈಡು ನಿಮಗೆ ಹಾಲು ಮತ್ತು kitchen ಲೆಫ್ಟ್ ಸೈಡಲ್ಲಿ ಬರುತ್ತೆ. ಅಂದರೆ ಈ ಸ್ಟೇರ್ ಕೇಸ್ ಲೆಫ್ಟ್ ಸೈಡಲ್ಲಿ ಒಂದು ಪಾರ್ಟೇಷನು, ರೈಟ್ ಸೈಡಿಗೆ ಒಂದು ಪಾರ್ಟೇಷನ್ ಬರುತ್ತೆ. ಹ್ಞೂ ಇದು ಒಂದು ಹಾಲ್ನ ಲುಕ್ ಆಗಿರುತ್ತೆ ಗೆಳೆಯರೆ. ಹಾಲಲ್ಲಿ ನಮಗೆ ನೋಡಿ ರಾಯಲ್ ಪ್ಲೇ ವರ್ಕ್ ಆಗಿರುವಂತಹ ಒಂದು ವಾಲ್ ಪೇಂಟ್ ಸಿಗುತ್ತೆ. ಆ ಬಾಕ್ಸ್ ಸ್ಕ್ವೇರ್ ಏನು ಕಾಣಿಸ್ತಿದೆಯಲ್ಲ, ನೀವು ಫ್ಯಾಮಿಲಿ ಫೋಟೋ ಏನಾದರೂ ಬೇಕಾದ್ರೆ ಹಾಕ್ಕೋಬೋದು, ಅಥವಾ ಹಾಗೆ ಬಿಟ್ಟರು ಲುಕ್ ಇನ್ನೂ ಇನ್ಕ್ರೀಸ್ ಮಾಡ್ತಾಯಿದೆ. ಫಾಲ್ ಸೀಲಿಂಗ್ ಎಲ್ಲ ನೋಡ್ತಿದ್ದೀರಾ, ಜುಮೂರ್ ಕೊಟ್ಟಿದ್ದಾರೆ, P O P false ceiling wooden pattern ಮಾಡಿದ್ದಾರೆ, ಮತ್ತು ಫ್ಯಾನು ರಿಮೋಟ್ ಕಂಟ್ರೋಲರ್ ಇರುವಂಥದ್ದು ಕೊಟ್ಟಿರುವಂಥದ್ದು. ಈ ಸ್ಟೇರ್ ಕೇಸ್ ಕೆಳಗಡೆ ಯು ಪಿ ಎಸ್ ಪಾಯಿಂಟು ಮತ್ತು ಸ್ಟೋರೇಜು ಏನಾದರೂ ಫ್ಯಾನ್ಸಿ ಐಟಮ್ಗಳನ್ನ ಇಟ್ಕೊಳ್ಳೋಕ್ಕೋಸ್ಕರ ಮಾಡಿದ್ದಾರೆ. ಫ್ಲೋರ್ ಬಂದು ಗ್ರಾನೈಟ್ ಫ್ಲೋರಿಂಗ್ ಆಗಿರುತ್ತೆ, ಮೂನ್ ವೈಟ್ ಅಂತ ಹೇಳ್ತೀವಿ. ವಿಂಡೋ ಬಂದು ಸಿಕ್ಸ್ ಬೈ ಸಿಕ್ಸ್ ಇರುವಂತಹ ವಿಂಡೋ, ರಸ್ತೆ ಸೈಡ್ ಇರೋದ್ರಿಂದ ವೆಂಟಿಲೇಷನ್ ಎಲ್ಲ ಒಳಗಡೆ ಚೆನ್ನಾಗಿ ಬರುತ್ತೆ. ಈಗ ಇಲ್ಲಿ ಟಿ ವಿ ಕ್ಯಾಬಿನೆಟ್ಟು, ನಿಮ್ಮ ಮನೇಲಿ ಎಷ್ಟೇ ದೊಡ್ಡ ಟಿ ವಿ ಇದ್ರೂ ಈಸಿಯಾಗಿ ವಾಲ್ ಮೌಂಟ್ ಮಾಡ್ಬೋದು, ಡೌಟೇ ಇಲ್ಲ. ಸಕ್ಕತ್ತಾಗಿ ವುಡ್ ವರ್ಕ್ನ ಫಿನಿಶ್ ಮಾಡಿ ಕೊಟ್ಟಿದ್ದಾರೆ. ಅದ್ರ ಪಕ್ಕದಲ್ಲಿ ನಮಗೆ ಜಿ ಪ್ರೊಫೈಲು ಮತ್ತು ಸ್ಟೋರೇಜ್ಗೋಸ್ಕರ ಪ್ಯಾಂಟರ್ ಬಾಕ್ಸ್ನ ಮಾಡಿಕೊಟ್ಟಿರುವಂಥದ್ದು. ಓಕೆ, ಈ ಟಿ ವಿ ಕ್ಯಾಬಿನೆಟ್ ಪಕ್ಕದಲ್ಲಿ ನಮಗೆ ಏನಿದೆಯಲ್ಲ, ವಿಂಡೋ ಪಕ್ಕದಲ್ಲಿ ಒಂದು Balcony ನ ಕೊಟ್ಟಿರುವಂಥದ್ದು. ಈಸಿಯಾಗಿ Balcony ಎರಡು ಚೇರ್ ಹಾಕ್ಕೋಬೋದು, ಡೌಟೇ ಇಲ್ಲ.
Two by four vitrified tiles ಮತ್ತು P O P false ceiling. ಆಮೇಲೆ ಸೇಫ್ಟಿ ವೈಸು ಟಫನ್ ಗ್ಲಾಸ್ ಕೊಟ್ಟಿದ್ದಾರೆ ಟ್ವೆಲ್ ಎಮ್ ಎಮ್ದು, ಅದಕ್ಕೆ ಎಸ್ ಎಸ್ ರೈಲಿಂಗ್ಸ್ನ ಅಟ್ಯಾಚ್ ಮಾಡಿಕೊಟ್ಟಿದ್ದಾರೆ. ನೋಡಿ, ಈ ಹಾಲಲ್ಲೇ ಒಂದು Balcony ಕೊಟ್ಟಿರುವಂಥದ್ದು ಅದ್ಭುತ. Because ಹೊರಗಡೆ ಏನಿದೆ ಅಂತ ನೋಡ್ಬೋದು. ಅಂದರೆ ಇಲ್ಲಿ Balcony ಯಿಂದ ಬಂದು ರಸ್ತೆ ಸೈಡಲ್ಲಿರೋ ಜೊತೆಗೆ ಕಮ್ಯುನಿಕೇಷನ್ ಡೈರೆಕ್ಟಾಗಿ ಮಾಡ್ಬೋದು. ಸೇಫ್ಟಿ ವೈಸು ನಾನು ಅಲ್ಲಿಂದ ನಿಂತ್ಕೊಂಡು ತೋರಿಸಿದ್ದೀನಿ ನಿಮಗೆ, ಎಮ್ ಎಸ್ ರೈಲಿಂಗ್ಸ್ನ ಕೊಟ್ಟಿರುವಂಥದ್ದು ನೋಡಿ. Good idea actually. Okay, ಇದಿಷ್ಟು ಹಾಲಲ್ಲಿರುವಂತಹ ಒಂದು ಲುಕ್ ಆಗಿರುತ್ತೆ ಗೆಳೆಯರೆ. ಓಕೆ, ಈ ವಿಂಡೋದಿಂದ ನಿಂತ್ಕೊಂಡು ನೋಡಿದರೆ ನಮಗೆ ಒಂದು ಹಾಲ್ ಈ ಥರ ಕಾಣಿಸುತ್ತೆ. ಮನೆ ಫಿನಿಶಿಂಗ್ ಮಾತ್ರ ಎಕ್ಸ್ಟ್ರಾಡಿನರಿ, ಡೌಟೇ ಇಲ್ಲ, ವರ್ಡೇ ಇಲ್ಲ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಈಗ ಅಡುಗೆ ಮನೆಗೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ನೋಡ್ತಾ ಇದ್ದೀರಾ, ಪ್ರೊಫೈಲ್ ಲೈಟು ವುಡ್ಡು ವರ್ಕಲ್ಲಿ ಮಾಡಿರುವಂಥದ್ದು. ಆಮೇಲೆ ಟಫನ್ ಗ್ಲಾಸ್ ವಿತ್ ಡಿಸೈನ್ ಕೊಟ್ಟಿದ್ದಾರೆ ಬಳ್ಳಿ ಟೈಪಲ್ಲಿ. ಓಕೆನಾ? ಎಸ್, ಇದು ಗೆಳೆಯರೆ, ಇದು ಎದುರುಗಡೆ ಕಾಣಿಸ್ತಾ ಇರೋದು ಅಡುಗೆ ಮನೆ. ಅಡುಗೆ ಮನೆ ವಿಶಾಲವಾಗಿದೆ. ಎಲ್ಲ ಅಕ್ರಾಲಿಕ್ ಲ್ಯಾಮಿನೇಷನ್ ಶೀಟಲ್ಲಿ ಮಾಡಿರುವಂತಹ ಲ್ಯಾಮಿನೇಷನ್ ಆಗಿರುತ್ತೆ. ಎಲ್ ಶೇಪ್ ಸ್ಲ್ಯಾಬ್ನ ಕೊಟ್ಟಿದ್ದಾರೆ. ಜಿ ಪ್ರೊಫೈಲರು ಮತ್ತು ಸಾಫ್ಟ್ ಕ್ಲೋಸರ್ಸು ಟ್ಯಾಂಡಮ್ ಬಾಕ್ಸ್ಗಳಾಗಿರುತ್ತೆ. ಈ ಕಡೆ ಈ ಕಡೆ ನೀವು ಮಿಕ್ಸರು, ಓವನ್ ಏನು ಬೇಕಾದ್ರೆ ಇಟ್ಕೋಬೋದು. ಸೇಮ್ ಸಾಫ್ಟ್ ಕ್ಲೋಸರ್ಸು ವಾರ್ಡ್ರೋಬರ್ಗಳಾಗಿರುತ್ತೆ. ವುಡ್ ಪ್ಯಾನಲ್ ವರ್ಕ್ ಮಾಡಿಕೊಟ್ಟಿದ್ದಾರೆ. ವಾಲ್ ಕ್ಲಾಡಿಂಗ್ ಎಲ್ಲ, ಓವರ್ ಹೆಡ್ ವಾರ್ಡ್ರೋಬರು ತುಂಬ ಇದೆ. ಸ್ಟೋರೇಜ್ ಎಲ್ಲ ಸಿಕ್ಕಾಪಟ್ಟೆ ಕೊಟ್ಟಿದ್ದಾರೆ. ಇದೆಲ್ಲ ವೈಟ್ ಏನು ನೋಡ್ತಿದ್ದೀರ ಸ್ಲ್ಯಾಬು ಕ್ವಾರ್ಟ್ಸ್ ಆಗಿರುತ್ತೆ. Heat proof, water proof, some some proof ತುಂಬ ಇದೆ ಅದು. ನಮಗೆ ಅಲ್ಲಿ ಅಕ್ವಾಗಾರ್ಡ್ ಪಾಯಿಂಟ್ ಬರುತ್ತೆ, ಇಲ್ಲಿ gas point ಕೊಡ್ತಾರೆ, ಇಲ್ಲಿ ಚಿಮ್ನಿ ಪಾಯಿಂಟು ಆಲ್ರೆಡಿ ಹೋಲಾಗಿದೆ, ಮೆಜರ್ಮೆಂಟ್ ಕೊಟ್ಟರೆ ಕಟ್ ಮಾಡಿಕೊಡ್ತಾರೆ. ನೋಡಿ, ಇಲ್ಲೇ ನಮಗೆ ಒಂದು dining hall ಏರಿಯಾ ಸಿಗ್ತಾ ಇದೆ. dining hall ಏರಿಯಾದಲ್ಲಿ ಏನಿಲ್ಲ ಅಂದ್ರೂ ನಾಲ್ಕರಿಂದ ಆರು ಸೀಟ್ ಇರುವಂತಹ ಸೀಟರ್ ಹಾಕ್ಕೋಬೋದು. ಇಲ್ಲೂ ಕೂಡ ಒಂದು ರಾಯಲ್ ಪ್ಲೇ ವರ್ಕ್ ಆಗಿರುವಂತಹ ವಾಲ್ ಸಿಗ್ತಾ ಇದೆ. ಈ ವಾಲ್ ಪ್ಯಾನಲಿಂಗ್ ಎಲ್ಲ ಪಿ ವಿ ಸಿ ಆಗಿರುತ್ತೆ. ಇದು pooja room ಆಗಿರುತ್ತೆ ಗೆಳೆಯರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಡೀಟೇಲ್ಸಾಗಿ ಹೇಳೋಕ್ಕೂ ಆಗಲ್ಲ, ಯಾಕಂದರೆ ಒಂದೊಂದು ಪಾಯಿಂಟನ್ನು ತುಂಬ ಅಬ್ಸರ್ವ್ ಆಗಿ ಮಾಡಿ ನೋಡಿದರೆ ಗೊತ್ತಾಗುತ್ತೆ. ಇದು pooja room ನೆಕ್ಸ್ಟ್ ಲೆವೆಲ್ ಮಾಡಿಕೊಟ್ಟಿದ್ದಾರೆ, ತುಂಬ ಇಷ್ಟ ಆಯಿತು. ಒಬ್ಬರು ಈಸಿಯಾಗಿ ಕೂತ್ಕೋಬೋದು. ಶಟರ್ ಎಲ್ಲ ಏನಿದೆಯಲ್ಲ ಟೀ ಕುಡ್ಡಾಗಿರುತ್ತೆ, ಮತ್ತು ಟಫನ್ ಗ್ಲಾಸು ಕೊಟ್ಟಿರುವಂಥದ್ದು. ಒಬ್ಬರು ಈಸಿಯಾಗಿ ಕೂತ್ಕೋಬೋದು ಅಷ್ಟೇ. Same two by four vitrified tiles pure white, ಅದಕ್ಕೆ ಗೋಲ್ಡನ್ ಪ್ಯಾಟರ್ನ್ ಕೊಟ್ಟಿದ್ದಾರೆ. ಇಲ್ಲಿ P V P O P false ceiling with colour lighting ಕೊಟ್ಟಿರುವಂಥದ್ದು. ಈ dining hall ಏರಿಯಾದಿಂದ ನಿಂತ್ಕೊಂಡು ನೋಡಿದ್ರೆ ನಿಮಗೆ ಒಂದು ಅಡುಗೆ ಮನೆ ಈ ಥರ ಕಾಣಿಸುತ್ತೆ ಗೆಳೆಯರೆ.
ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮನೆ, ನೋ ವರ್ಡ್ಸ್. ಇದು ನೋಡಿ ವುಡ್ ವರ್ಕ್ ಪ್ಯಾನಲಿಂಗು, ಓಕೆನಾ. ಇಲ್ಲಿ ಒಂದು utility ಕೂಡ ಪ್ರೊವೈಡ್ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಡೋರ್ ಇದೆ ಅದಕ್ಕೆ ಅಂತಲೇ ಸಪ್ರೇಟಾಗಿ. ಹಾಗೆ ನನ್ನ ಬಲಭಾಗದಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಪ್ರಕಾರ ಕಟ್ಟಿರುವಂಥ ಮನೆ ಇದ್ದಾಗಿರುತ್ತೆ. ಇಲ್ಲಿ common toilet ಆಗಿದೆ ಮತ್ತು ಇದು utility. ಇಲ್ಲೂ ಕೂಡ ನೀವು ಒಂದು ಡಿಶ್ ವಾಷರ್ ಅಥವಾ ಏನಾದರೂ ಮಾಡ್ಕೋಬೋದು. ನಿಮಗೆ ತೊಳೆಯೋದಕ್ಕೆಲ್ಲ ಕಷ್ಟ ಆಗ್ತಾಯಿದೆ ಪಾತ್ರೆಗಳು ಅಂತ ಹಾಕಿದರೆ ಇಲ್ಲಿ ಬೇಕಾದ್ರೆ ತೊಳ್ಕೊಬೋದು. ವೆಂಟಿಲೇಷನ್ಗೆ ಪಿ ವಿ ಸಿ ವಿಂಡೋ ಕೊಟ್ಟಿದ್ದಾರೆ. ಝೀರೋ ಮೇಂಟೆನೆನ್ಸ್ಗೋಸ್ಕರ ಟೂ ಬೈ ಫೋರ್ ವೆಟ್ರಿಫೈಟಲ್ಸ್ ಎರಡು ಕಡೆ ಕೊಟ್ಟಿರುವಂಥದ್ದು. ಇದೊಂದು common toilet ಆಗಿರುತ್ತೆ. ಚೆನ್ನಾಗಿದೆ ಗುರು. ಇಲ್ಲಿ ಓಪನ್ ಇದೆ, ಸಮಥಿಂಗ್ ಕೊಡ್ಬೋದು ನೋಡಿ. ಈ utility ಯಿಂದ ನಿಂತ್ಕೊಂಡು ನೋಡಿದರೆ ನಿಮಗೆ ಒಂದು ಅಡುಗೆ ಮನೆಯ ಲುಕ್ಕು ಈ ಥರ ಕಾಣಿಸುತ್ತೆ. Next level work, no words. ನನಗೆ ಈ ಮನೆಯ ಇಂಟೀರಿಯರ್ ವರ್ಕು ತುಂಬ ಇಷ್ಟ ಆಯಿತು, ಎಸ್ಪೆಷಲ್ಲಿ ಬೇರೆ ಮನೆ ಕಂಪೇರ್ ಮಾಡಿದರೆ. ನೋಡಿ, ಇದು ಎದುರುಗಡೆಗೆ ಸ್ಟೇರ್ ಕೇಸು, ಮೂರಡಿ ವೈಡ್ ಬರುತ್ತೆ. ಎಸ್ ಎಸ್ ರೇಲಿಂಗ್ಸ್ನ ಕೊಟ್ಟಿದ್ದಾರೆ. ಗ್ರಾನೈಟ್ ಸ್ಟೇರ್ ಕೇಸ್ ಸಿಗುತ್ತೆ. ಇಲ್ಲೂ ಕೂಡ ನಮಗೆ ರಾಯಲ್ ಪ್ಲೇ ವರ್ಕ್ ಮಾಡಿರುವಂತಹ ಪೇಂಟಿಂಗ್ ವರ್ಕ್ ಸಿಗುತ್ತೆ. ಈ ಥರ ಇದೆ ಗೆಳೆಯರೆ. ಸೇಫ್ಟಿ ವೈಸ್ ಇಲ್ಲೂ ಕೂಡ ಎಮ್ ಎಸ್ ಎಸ್ ರೇಲಿಂಗ್ಸ್ನ ಕೊಟ್ಟಿದ್ದಾರೆ. ಈಗ ನಾನು ಸೆಕೆಂಡ್ ಫ್ಲೋರಲ್ಲಿ ಬಂದಿದ್ದೀನಿ. ಸೆಕೆಂಡ್ ಫ್ಲೋರಲ್ಲಿ ನೋಡಿ ಒಂದು ಸ್ಟಡಿ ಕ್ಯಾಬಿನೆಟ್ ಅಂತ ಹೇಳ್ಕೊಬೋದು, ಅಥವಾ ನಾವು ಮನೆಯಲ್ಲಿ ಓದೋರು, ಆಫೀಸ್ ವರ್ಕ್ ಮಾಡೋರು ಯಾರು ಇದ್ದರೆ ಬೇಕಾದ್ರೆ ಇಲ್ಲಿ ವರ್ಕ್ ಮಾಡ್ಕೋಬೋದು. ಇಲ್ಲೂ ಕೂಡ P O P false ceiling ಬರುತ್ತೆ ಮತ್ತು ಫ್ಯಾನ್ ಇನ್ಸ್ಟಾಲ್ ಮಾಡಿದ್ದಾರೆ ಒಂದು ಚಿಕ್ಕದು, ಈ ಲೆವೆಲ್ಗೆ ಇನ್ಕ್ರೀಸ್ ಆಗೋ ಥರ. ನೋಡಿ ಗೆಳೆಯರೆ, ಮೇಲಿಂದ ಕೆಳಗಡೆ ನಮಗೆ ಈ ಥರ ಬರುತ್ತೆ. ಕ್ಲೀನಿಂಗ್ ಕೆಲಸ ನಡೀತಾ ಇದೆ, ಹಾಗಾಗಿ ಐಟಮ್ಗಳು ಅಲ್ಲಲ್ಲಿ ಅಡ್ಡ ಇಟ್ಟಿದ್ದಾರೆ. ಓಕೆ, ಇಲ್ಲಿ ರೈಟ್ ಸೈಡಿಗೆ ಒಂದು master bedroom ಬರುತ್ತೆ, ಲೆಫ್ಟ್ ಸೈಡಲ್ಲಿ children bedroom ಬರುತ್ತೆ. ನಾನು ನಿಮಗೆ ಫಸ್ಟು ಒಂದು ಮಾಸ್ಟರ್ ಬೆಡ್ರೂಮ್ನ ತೋರಿಸ್ಕೊಟ್ಬಿಡ್ತೀನಿ, ಬನ್ನಿ ಗೆಳೆಯರೆ. ಇದೊಂದು master bedroom ಆಗಿರುತ್ತೆ. ನೋಡಿ, ಕಿಂಗ್ ಸೈಜ್ ಕಾಟ್ ಕೊಟ್ಟಿದ್ದಾರೆ. ಎಲ್ಲ ನಮಗೆ ಮ್ಯಾನ್ಯಲ್ ಲಿಫ್ಟ್ ಸ್ಟೋರೇಜ್ ಸಿಗುತ್ತೆ. ಇಲ್ಲಿ ಕೆಳಗಡೆ ಡ್ರಾಯರ್ ಇದೆ. ಡಿಕೋ ಪೇಂಟ್ ಮಾಡಿಕೊಟ್ಟಿರುವಂಥದ್ದು ಕರ್ವ್ ಶೇಪಲ್ಲಿ. ವಾಲ್ ಕ್ಲ್ಯಾನಿಂಗ್ ಎಲ್ಲ ವುಡ್ ವರ್ಕ್ ಮಾಡಿಕೊಟ್ಟಿದ್ದಾರೆ. P O P false ceiling, ಒಂದು ಫ್ಯಾನು, ಗೋಲ್ಡನ್ ಫಿನಿಶಿಂಗಲ್ಲಿ ಕೊಟ್ಟಿರುವಂತಹದ್ದು ಎಲ್ಲ. ತ್ರೀ ತ್ರೀ ಡೋರು ಸ್ಲೈಡರ್ ಬರುತ್ತೆ, ವಾರ್ಡ್ರೋಬರ್ಗಳೆಲ್ಲ. ಕೆಳಗಡೆ ಎಲ್ಲ ಡ್ರಾಯರ್ ಬರುತ್ತೆ ನಿಮಗೆ. ಇಲ್ಲಿ ಒಂದು ಬಿಗ್ ವಿಂಡೋ ಇದೆ. ಹಾಗೆ ಇದು ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಅಂತ ಹೇಳ್ಬೋದು.
ರೂಮು ನೆಕ್ಸ್ಟ್ ಲೆವೆಲಲ್ಲಿ ಬಂದಿದ್ರೆ ಡೌಟೇ ಇಲ್ಲ. This is master bedroom ಗೆಳೆಯರೆ. ಕಿಂಗ್ ಸೈಜ್ಗಿಂತ ದೊಡ್ಡದೇ ಇದೆ ಇದು, ಓಕೆನಾ? ಹ್ಞೂ ಈ ಮಾಸ್ಟರ್ ಬೆಡ್ರೂಮ್ಗೆ ಒಂದು ಮತ್ತೆ ಸ್ಟಡಿ ಕ್ಯಾಬಿನೆಟ್ನ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಚಿಕ್ಕದಾಗಿ ಜಾಗ ವೇಸ್ಟ್ ಮಾಡಿಲ್ಲ. ಹಾಗೆ ಈ ಕಡೆ ಪ್ಯಾನ್ ಮಾಡಿ ನೋಡಿದರೆ ಒಂದು ಟಿ ವಿ ಕ್ಯಾಬಿನೆಟು ಬೇಕು ಅನ್ನೋಕಿದ್ರೆ ಇಲ್ಲೂ ಬೇಕಾದ್ರೆ ಒಂದು ಟಿ ವಿ ಹಾಕೋಬೋದು. ಸಿಂಪಲಾಗಿ ಮಾಡಿರುವಂತಹ P O P false ceiling with fan. ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ, ಮತ್ತು ಇಲ್ಲಿ Balcony ಬರುತ್ತೆ. ಬಾತ್ರೂಮ್ ಕೂಡ ತುಂಬ ವಿಶಾಲವಾಗಿ ದೊಡ್ಡದಾಗಿದೆ. ಎಲ್ಲ ವಾಲ್ ಮೌಂಟ್ ಕಮೋಡ್ಗಳು ಸಿಗುತ್ತೆ, ಸೆರಾ ಅಥವಾ ಹಿಂಡ್ವೇರು. ನೋಡಿ, top to bottom two by four vitrified ಟೈಲ್ಸ್ನ ಕೊಟ್ಟಿರೋದು. ಮೇಂಟೆನೆನ್ಸ್ ಈಸಿ ಇರುತ್ತೆ. ಫಿಟ್ಟಿಂಗ್ ಎಲ್ಲ ನಮಗೆ ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಸಿಗುತ್ತೆ. ಹ್ಞೂ ಹಾಗೆ ಇಲ್ಲಿ ಒಂದು Balcony ಇದೆ. ಕೆಳಗಡೆ ಏನು ನೋಡಿದಿರಲ್ಲ ನೀವು ಹಾಲಲ್ಲಿ Balcony, ಅದೇ ಥರ ಸೇಮ್ ಇಲ್ಲೂ ಕೂಡ ಒಂದು Balcony ಬರುತ್ತೆ. ಚೆನ್ನಾಗಿದೆ. ಓಕೆ, ಇದು ಮಾಸ್ಟರ್ ಬೆಡ್ರೂಮ್ನ ಒಂದು ಲುಕ್ ಆಗಿರುತ್ತೆ ಗೆಳೆಯರೆ. ಈಗ ನಾನು ನಿಮಗೆ children ಬೆಡ್ರೂಮ್ನ ತೋರಿಸ್ಕೊಡ್ತೀನಿ, ಬನ್ನಿ. ಇದು children bedroom ಆಗಿರುತ್ತೆ, ಮಕ್ಕಳ ಕೊಠಡಿ. ಎಸ್ಪೆಷಲಿ ತುಂಬ ಇಷ್ಟ ಆಯಿತು. ಸಿಂಪಲ್ಲಾಗಿ ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ ಗೆಳೆಯರೆ, ಡೌಟೇ ಇಲ್ಲ. ನೋಡಿ, ಇದು ಕೂಡ ಒಂದು ಕಿಂಗ್ ಸೈಜ್ ಕಾಟ್ ಆಗಿರುತ್ತೆ. ವುಡ್ ವರ್ಕ್ ಎಲ್ಲ ಪ್ಯಾನಲಿಂಗ್ ಸಖತ್ ಕಾಂಬಿನೇಷನ್ ಬಂದಿದೆ ಇವ್ರದ್ದು. ಸಾಫ್ಟ್ನೆಸ್ಸು, ಕಲರ್ ಆಗಲಿ, ಓಕೆನಾ. ಇದು ಲಿಫ್ಟೆಡು ಸ್ಟೋರೇಜ್ ಮಾಡ್ಕೋಬೋದು ಬೇಕಾದ್ರೆ. ಡ್ರಾಯರ್ಗಳು ಎರಡು ಕೊಟ್ಟಿದ್ದಾರೆ, ಸ್ಲೈಡಿಂಗು ವಾರ್ಡ್ರೋಬರ್ಗಳೆಲ್ಲ, P O P false ceiling ಮತ್ತು ಒಂದು ಫ್ಯಾನ್ನ ಅಟ್ಯಾಚ್ ಮಾಡಿ ಕೊಟ್ಟಿದ್ದಾರೆ. ವೆಂಟಿಲೇಷನ್ಗೋಸ್ಕರ ಒಂದು ಬಿಗ್ ವಿಂಡೋ ಬಂದಿದೆ. ಹಾಗೆ ಇಲ್ಲಿ ಡ್ರೆಸ್ಸಿಂಗ್ ಕ್ಯಾಬಿನೆಟ್ಟು. ಹ್ಞೂ ಇದು ವಾರ್ಡ್ರೋಬರ್ಗಳ ಹಿಂದ್ಗಡೆ ಒಂದು ಅಟ್ಯಾಚ್ ಆಗಿರುವಂತಹ ಬಾತ್ರೂಮ್ ಕೂಡ ಮಾಡಿಕೊಟ್ಟಿದ್ದಾರೆ. ಬನ್ನಿ ತೋರಿಸ್ಕೊಡ್ತೀನಿ. Children bedroom bathroom actually ವಿಶಾಲವಾಗಿದೆ, because ಅಲ್ಲಿ ನಮಗೆ Balcony ಬಂದಿತ್ತು, ಹಾಗಾಗಿ ಬಾತ್ರೂಮ್ ಚಿಕ್ಕದು ಬಂತು ಮಾಸ್ಟರ್ ಬೆಡ್ರೂಮಲ್ಲಿ. ಇಲ್ಲಿ ದೊಡ್ಡದಾಗಿ ಬಂದಿದೆ ನೋಡಿ. Two by four vitrified tiles, top to bottom, zero maintenance, wall mount commode ಮಾಡ್ಕೋಬೋದು. ಇಲ್ಲಿ ಬೇಕಾದ್ರೆ ಡ್ರೈ ಆ್ಯಂಡ್ ವೆಟ್ಟು ಮಾಡ್ಕೋಬೋದು. ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ, ಹಾಗಾಗಿ ವೆಂಟಿಲೇಷನ್ ಚೆನ್ನಾಗಿ ಬರುತ್ತೆ. ಅದ್ರ ಹಿಂದ್ಗಡೆ ಎಲ್ಲ ಲೈಟಿಂಗ್ ಇದೆ, ನಾನು ಆನ್ ಮಾಡಿಲ್ಲ ನೋಡಿ. ಅದು ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಆಗುತ್ತೆ. ಇದು king size cot with storage.
ಚೆನ್ನಾಗಿದೆ ಗೆಳೆಯರೆ, ಒನ್ ಆಫ್ the best ಮನೆ, ಡೌಟೇ ಇಲ್ಲ. ನಾನು ಈ ಮನೆಗೆ ಒಂದು ಒಂದು ಹೇಳ್ಬೋದು. ನೋಡಿ, ಸ್ಟೇರ್ ಕೇಸಿಗೆಲ್ಲ ನಮಗೆ ಎಲ್ ಇ ಡಿ ಲೈಟ್ಗಳು ಕೊಟ್ಟಿದ್ದಾರೆ. ಫ್ಲವರ್ ಪಾಟ್ಗಳು ಅಲ್ಲಲ್ಲಿ ಗ್ರೀನರಿ ಇರಲಿ ಅಂತ ಇಟ್ಟಿರುವಂಥದ್ದು. ಇಲ್ಲಿ ಗೋಲ್ಡ್ ಫಿನಿಶಿಂಗಲ್ಲಿ ಒಂದು royal play work paint work ಸಿಗ್ತಾ ಇದೆ ಒಂದು ವಾಲ್ಗೆ. ಮೇಲಿಂದ ಕೆಳಗಡೆ ನಮ್ಗೆ ಈ ಥರ ಬರುತ್ತೆ. ಈಗ ನಾನು ಥರ್ಡ್ ಫ್ಲೋರಲ್ಲಿದ್ದೀನಿ. ಥರ್ಡ್ ಫ್ಲೋರಲ್ಲಿ ವೆಂಟಿಲೇಷನ್ ಸಖತ್ತಾಗಿ ಬಂದಿದೆ. P V C sorry U P V C sliding window. ಮತ್ತು ಇಲ್ಲಿ ಆಪೋಸಿಟು ಸ್ಟೋರೇಜ್ಗೋಸ್ಕರ ಏನಾದರೂ ನಾವು ಹೇಗಾದರೂ ಮಾಡ್ಕೋಬೋದು, ಇದು ಕನ್ವರ್ಷನ್ ಮಾಡ್ಕೋಬೋದು. P O P false ceiling. ಎಲ್ಲರೂ ಇಲ್ಲಿ ವಾಷಿಂಗ್ ಮಷಿನ್ ಕೊಡ್ತಿದ್ರು, ಇವ್ರು ಮೇಲ್ಗಡೆ ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ಇನ್ ಬಿಲ್ಟ್ ಸ್ಟೇರ್ಕೇಸ್ ಇರೋದ್ರಿಂದ ಮೇಲ್ಗಡೆ ಎಕ್ಸ್ಟ್ರಾ ಒಂದು ರೂಮ್ ಮಾಡಿ ಅಲ್ಲಿ ಕೊಟ್ಟಿರುವಂಥದ್ದು ವಾಷಿಂಗ್ ಮಷಿನ್ದು. ಆಮೇಲೆ ಇಲ್ಲಿ ಒಂದು ಗೆಸ್ಟ್ ಬೆಡ್ರೂಮ್ ಬರುತ್ತೆ, ಮತ್ತು Open terrace ಬರುತ್ತೆ. Open terrace ಅಲ್ಲ, mold terrace ಬರುತ್ತೆ. ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಒಂದು ಗೆಸ್ಟ್ ಬೆಡ್ರೂಮ್ನ ತೋರಿಸ್ಕೊಡ್ತೀನಿ. ನೀವು ಕೆಳಗಡೆ ಏನು children bedroom ನೋಡಿದ್ರಲ್ವಾ, ಆ್ಯಸ್ it is ಅದೇ ಥರ ಬರುತ್ತೆ. ಬಟ್ ಇಂಟೀರಿಯರ್ ವರ್ಕ್ ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟೆ. ನೋ ವರ್ಡ್ಸ್ ಗೆಳೆಯರೆ, ಮನೆ ಮಾತ್ರ ತೊಗೊಂಡರು ಪುಣ್ಯವಂತರು, ಅದೃಷ್ಟವಂತರು, ಇಂಥ ಮನೆ ತಗೋಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಎಲ್ಲ ನೋಡಿ, ಅಲ್ಲೇನು ಕೆಳಗಡೆ ನೋಡಿದ್ರಲ್ಲ ರೂಮಲ್ಲಿ, ಚಿಲ್ಡ್ರನ್ ಬೆಡ್ರೂಮಲ್ಲಿ, ಆ ಥರನೇ ಸೇಮ್ ಆ್ಯಸ್ it is ಕೊಟ್ಟಿದ್ದಾರೆ. ಜಸ್ಟ್ ವುಡನ್ ಪ್ಯಾಟರ್ನ್ ಮಾತ್ರ ಚೇಂಜ್ ಇದೆ ಅಷ್ಟೇ. ಓಕೆ, ಹ್ಞೂ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. As it is bathroom also big, just tiles pattern ಮಾತ್ರ ಚೇಂಜ್ ಅಷ್ಟೇ. ನೋಡಿ, ನಾನು ಇವೆಲ್ಲ ನಿಮ್ಮ ಕೆಳಗಡೆ ಹೇಳೇ ಇಲ್ಲ, ಪ್ರತಿಯೊಂದು ವಾಲ್ಗೂ ರಾಯಲ್ ಪ್ಲೇ ಪೇಂಟ್ ವರ್ಕು ಸಿಗ್ತಾಯಿದೆ. ಈ ಮನೇಲಿ ಎಲ್ಲರೂ ತುಂಬ ಇಷ್ಟಪಡೋದು ಏರಿಯಾ ಬಂದು ಇದು mold terrace. ಹಾಂ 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 ನೋಡಿ ಹೆಂಗಿದೆ ಇದು. ಮೇಲ್ಗಡೆ ಟೇಬಲ್ ಇಟ್ಕೊಟ್ಟಿದ್ದಾರೆ ಇವರು, ಬೇಕನ್ನೋ ಹಾಗಿದ್ರೆ ಕೆಳಗಡೆ ಶಿಫ್ಟ್ ಮಾಡ್ಕೋಬೋದು. ಉಯ್ಯಾಲೆನ ಹಾಕ್ಕೊಟ್ಟಿದ್ದಾರೆ. ಇದು ಗಾರ್ಡನ್ ಥರ ಮಾಡ್ಕೊಂಬಿಟ್ರೆ ಒಂದು ಮಿನಿ ಗಾರ್ಡನ್ ಲೇಔಟ್ ಆಗಿಬಿಡುತ್ತೆ. ಏನು ಗುರು ಕೊಟ್ಟಿರೋದು ಇವರು ನೋಡಿ. ಇಲ್ಲಿ ಬೇಕಾದ್ರೆ ನೀವು ಎಲೆಕ್ಟ್ರಿಕ್ ಸ್ಟವ್ ಏನಾದರೂ ಇಟ್ಕೋಬೋದು, ಅದಕ್ಕೋಸ್ಕರನೇ ಮಾಡಿರೋಂಥದ್ದು. ಏನು ಹೇಳೋಣ ನಿಮ್ಮ ಮನೆ ಬಗ್ಗೆ, ತುಂಬ ಇದೆ ರೀ, ಬನ್ನಿರಿ ಎದುರುಗಡೆ ಬಂದು ನೋಡಿರಿ. ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ.
ಯಾರಾದರೂ ಮನೆಯಲ್ಲಿ ಇರೋರು ಸ್ಪೆಂಡ್ ಮಾಡ್ಬೇಕು ಟೈಮನ್ನು ಹಾಗಿದ್ರೆ ಇಲ್ಲಿ ಕೂತ್ಕೊಂಡ್ಬಿಟ್ರೆ ನೋಡಿ ಹೊರಗಡೆ ಲುಕ್ ಹೇಗಿದೆ, ಏನು ಡಿಸ್ಟರ್ಬೆನ್ಸ್ ಇಲ್ಲ, ವೆರಿ ಸೈಲೆಂಟ್ ಏರಿಯಾ. ಹ್ಞೂ ನೋ ವರ್ಡ್ಸ್, ಜಾಸ್ತಿ ಹೇಳೋದಿಲ್ಲ, ಹೊಗಳಲ್ಲ. ಈಗ ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗೋಣ ಬನ್ನಿ. ಯಾರೆಲ್ಲ ಈ ಮನೆ ನೋಡ್ತಿದ್ರ, ಮನೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನೋಡಿ, natural light, P O P false ceiling ಮತ್ತು false ceiling, P O P sky light. ಬಿಸಿಲು ಡೈರೆಕ್ಟಾಗಿ ಮನೆ ಒಳಗಡೆನೇ ಬರುತ್ತೆ, ಸರಿನಾ? ಇರಿ, ಇಲ್ಲಿ ಮೇಲ್ಗಡೆಯಿಂದ ನಿಮಗೆ ಕೆಳಗಡೆ ಯಾವ ಥರ ಕಾಣಿಸ್ತದೆ ಅಂತ ತೋರಿಸ್ಕೊಡ್ತೀನಿ. ನೈಟ್ ವ್ಯೂ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ, because lighting ಈಗ ಹೊರಗಡೆ ಬಿಸಿಲು ಜಾಸ್ತಿ ಇರೋದ್ರಿಂದ ನಮಗೆ ಲೈಟಿಂಗ್ ಎಫೆಕ್ಟ್ ಅಷ್ಟು ಗೊತ್ತಾಗ್ತಾ ಇಲ್ಲ ಮನೆದು. ಹ್ಞೂ ಲೈಕ್ ಈ ಥರ ಇದೆ. ಈಗ Open terrace ಬಂದಿದ್ದೀನಿ. ಓಪನ್ ಟೆರೆಸ್ಗೋಸ್ಕರ ಸೇಫ್ಟಿ ವೈಸ್ ಒಂದು ಎಮ್ ಎಸ್ ಗೇಟ್ನ ಕೊಟ್ಟಿದ್ದಾರೆ, ಡೋರು. arya hamsa appointment. ಇಲ್ಲಿ ಎರಡು ಪಾರ್ಟೇಷನ್ ಮಾಡಿದ್ದಾರೆ, ಲೆಫ್ಟು ಮತ್ತು ರೈಟು. ಫಸ್ಟ್ ನಾನು ನಿಮಗೆ ಲೆಫ್ಟ್ ಸೈಡಲ್ಲಿ ಇರೋದನ್ನ ತೋರಿಸ್ತೀನಿ, ಆಮೇಲೆ ತೋರಿಸ್ತೀನಿ. ಫಸ್ಟ್ ರೈಟ್ ಸೈಡಲ್ಲಿ ತೋರಿಸ್ತೀನಿ. ಹ್ಞೂ ತುಂಬ ಗಾಳಿ ಇದೆ. ಬಟ್ಟೆ ಒಣಗೋಗೋದಕ್ಕೆ ಕಂಬಿ ಕೊಟ್ಟಿದ್ದಾರೆ. ಹ್ಯಾಂಡ್ ವಾಶ್ ಏರಿಯಾಗೋಸ್ಕರ ಒಂದು ಕಟ್ಟೆನ ಮಾಡಿಕೊಟ್ಟಿದ್ದಾರೆ. ಲೈಕ್ ಈ ಕಡೆ ಹಾಫ್ ಸೈಡ್ ಪೋರ್ಷನ್ನು, ಸರಿನಾ? ಇಲ್ಲಿ ಲುಕ್ಕಿಂಗ್ ಕ್ರೇಜ್ಗೋಸ್ಕರ ಫ್ರಂಟ್ ಎಲಿವೇಷನ್ಗೆ ಎಮ್ ಎಸ್ ರೇಲಿಂಗ್ಸ್ನ ಕೊಟ್ಟಿರುವಂಥದ್ದು. ಮೇಲ್ಗಡೆ ತೌಸಂಡ್ ಫೈವ್ ಹಂಡ್ರೆಡ್ ಲೀಟರ್ ಇರುವಂಥ ಸಿಂಟ್ಯಾಕ್ಸ್ ಕೊಟ್ಟಿದ್ದಾರೆ. ಇಲ್ಲೊಂದು ಎಕ್ಸ್ಟ್ರಾ ರೂಮ್ ಬರುತ್ತೆ. ಎಕ್ಸ್ಟ್ರಾ ರೂಮ್ ಅದೇ ಹೇಳಿದ್ನಲ್ಲ ನಿಮಗೆ, ವಾಷಿಂಗ್ ಮಷಿನ್ ಏನಾದರೂ ಇಟ್ಕೋಬೋದು ಅಂತ, ಅದಕ್ಕೋಸ್ಕರ ಕೊಟ್ಟಿರುವಂಥದ್ದು. ಕೆಳಗಡೆ ಹುಡುಗರು ಏನಿದ್ದಾರಲ್ಲ ಕೆಲಸ ಮಾಡೋರು ಇಲ್ಲಿ ಅಡುಗೆ ಎಲ್ಲ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದಾರೆ. ಇಲ್ಲಿ ಇನ್ಬಿಲ್ಟು ಔಟ್ಬಿಲ್ಟು ಅಲ್ಲೇ ನೋಡ್ತಾ ಇದ್ದೀರಾ, washing machine point ಅದಾಗಿರುತ್ತೆ. ಇದು ಒಂದು ಎಕ್ಸ್ಟ್ರಾ ಪಾಯಿಂಟು ಅಂದರೆ ನಮಗೊಂದು ಫ್ಯೂಚರಲ್ಲಿ ರೂಮು ಏನಿದೆಯಲ್ಲ, ಬಾರ್ ಕೌಂಟ್ರ್ ಏನಾದ್ರು ಬೇಕಾದ್ರೂ ಮಾಡ್ಕೋಬೋದು ನಾವು, ಇಲ್ಲ ಅನ್ನೋ ಹಾಗಿದ್ರೆ ವಾಷಿಂಗ್ ಮಷಿನ್ ಥರ ಇಟ್ಕೋಬೋದು. ಅಥವಾ ನಿಮ್ಮ ಹತ್ರ ಲೇಬರ್ ಯಾರಾದರೂ ಇದ್ದಾರೆ ಅಂತಂದರೆ ಅವ್ರಿಗೋಸ್ಕರ ಪ್ರೊವೈಡ್ ಮಾಡ್ಬೋದು ಆ ರೂಮ್ನ. ಗೆಳೆಯರೆ, ಇದು ಇಷ್ಟು ಈ ಮನೆಯ ಮಾಹಿತಿಯಾಗಿರುತ್ತೆ. ನಾನು ತುಂಬ ವಿಷಯಗಳು ಇನ್ನೂ ಮಿಸ್ ಮಾಡಿದ್ದೀನಿ, ಹೇಳೋದು ತುಂಬ ಇದೆ. ಹಾಗಾಗಿ ನೀವು ಮನೆಗೆ ಡೈರೆಕ್ಟಾಗಿ ವಿಸಿಟ್ ಕೊಡಿ, ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಮನೆ ಬಗ್ಗೆ ಕೊನೆಯ ಮತ್ತೊಮ್ಮೆ ಮಾಹಿತಿ ಕೊಡ್ತಾಯಿದ್ದೀನಿ. Anjanapura eleventh block, ಇದು arya hamsa appointment ಏನಿದೆಯಲ್ಲ ಅದ್ರ ಪಕ್ಕದಲ್ಲೇ ಬರುತ್ತೆ. ಇದು ವೆಸ್ಟ್ ಗೇಟ್ ಆಗಿರುತ್ತೆ, ನಾರ್ತ್ ಮೇನ್ ಡೋರ್ ಆಗಿರುತ್ತೆ, ಟ್ವೆಂಟಿ ಫೀಟ್ ಹಟ್ಟಿ B D A. ಇದು ಇದರ ಮೊತ್ತ ಆಸ್ಕಿಂಗ್ Price ಒಂದು ಕೋಟಿ ತೊಂಬತ್ತು ಲಕ್ಷಗಳು ಕೇಳ್ತಿದ್ದಾರೆ, one C R ninety lakhs ಕೇಳ್ತಿದ್ದಾರೆ, ಸ್ಲೈಟ್ಲಿ ನೆಗೋಷಿಯಬಲ್. ಇಲ್ಲಿದ್ದ ಕೋಣನಕುಂಟೆ ಮೆಟ್ರೋ ಸ್ಟೇಷನ್ ನಮಗೆ ಜಸ್ಟ್ ಎರಡೂವರೆಯಿಂದ ಮೂರು ಕಿಲೋಮೀಟ್ರ್ ಆಗಬಹುದು. ಫ್ಯೂಚರಲ್ಲಿ ಬನ್ನೇರುಘಟ್ಟದ ಮೆಟ್ರೋ ಸ್ಟೇಷನ್ ತುಂಬ ಹತ್ತಿರ ಆಗುತ್ತೆ. ಓಕೆ, ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ಹೆಚ್ಚಿನ ವೀಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮನೆ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಸಲ ವಿಸಿಟ್ ಕೊಡಿ. Thank you so much.